ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ರಂಜಿತಾ. ಯಶವಂತಪುರ ವಿಧಾನಸಭಾ ಕ್ಷೇತ್ರದ ಕೆಂಗೇರಿ ವಾರ್ಡ್ನಲ್ಲಿ ಸೋಮನಾಥೇಶ್ವರ ದೇವಸ್ಥಾನವಿದೆ. ಈ ದೇವಸ್ಥಾನ ಕಳೆದ ಬಾರಿ ವಿಡಿಯೋದಲ್ಲಿ ನಾನು ಹೇಳಿದ್ದೆ, ಇದು ಗಂಗರ ಕಾಲದ್ದು, ಚೋಳರ ಆಳ್ವಿಕೆಯಲ್ಲಿ ನಡೆದದ್ದು ಅಂತ. ಸೊ ಇದಕ್ಕೆ ಸುಮಾರು ವರ್ಷಗಳ ಇತಿಹಾಸವಿದೆ. ಇದಕ್ಕೆ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರು ಏಪ್ರಿಲ್ ಹತ್ತನೇ ತಾರೀಕು ಗಿರಿಜಾ ಕಲ್ಯಾಣೋತ್ಸವ ಹಮ್ಮಿಕೊಂಡಿದ್ದಾರೆ. ಈ ಹಿನ್ನೆಲೆ ಕೆಂಗೇರಿ ಹಾಗೂ ಬಂಡೆಮಠ ವಾರ್ಡ್ ಮಹಿಳಾ ಅಧ್ಯಕ್ಷರು, ಉಪಾಧ್ಯಕ್ಷರು, ಮಹಿಳೆಯರೆಲ್ಲ ಸೇರಿ ಮಾರಮ್ಮ ದೇವಿಗೆ ಅಂದ್ರೆ ಊರಿನ ಗ್ರಾಮ ದೇವತೆಗೆ ಪೂಜೆ ಸಲ್ಲಿಸಿದ್ದಾರೆ. ಮುತ್ತೈದೆ ಪೂಜೆಯನ್ನು ಸಹ ನಡೆಸಿದ್ದಾರೆ. ನಂತರ ನೂರಾರು ಹೆಣ್ಣು ಮಕ್ಕಳಿಗೆ ಸೀರೆಯನ್ನ ಹಂಚಿದ್ದಾರೆ. ಇನ್ನು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಮಾಜಿ ಸಚಿವರು, ಕ್ಷೇತ್ರದ ಶಾಸಕರಾದ ಎಸ್ ಟಿ ಸೋಮಶೇಖರ್ ಅವರು ಆಗಮಿಸಿ ಮಹಿಳೆಯರಿಗೆ ಸೀರೆಯನ್ನ ಹಂಚಿದ್ದಾರೆ. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ ಚಾಮುಂಡಿ ಶಿವಕುಮಾರ್ ಅವರು KV news ಕನ್ನಡ ಜೊತೆ ಮಾತನಾಡಿದ್ದಾರೆ.
ಅದ್ರಲ್ಲಿ ಇದೊಂದು ವಿಶೇಷ, ಇದ್ರ ಬಗ್ಗೆ ಏನ್ ಹೇಳ್ತೀರಾ ಕ್ಷೇತ್ರದ ಜನಕ್ಕೆ ಮತ್ತೆ?
ಅವರು ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಮೇಡಮ್, ಇದು ಏನಂದರೆ ಈ ಅರವತ್ತೆಪ್ಪತ್ತು ವರ್ಷದಿಂದ ಒಂದು ಗಿರಿಜಾ ಕಲ್ಯಾಣ, ಇದು ಸಾವಿರದ ಇನ್ನೂರು ವರ್ಷದ ಹಳೆಯ ದೇವಸ್ಥಾನ. ಚೋಳರು, ಗಂಗರು ಇವೆಲ್ಲ ಪೂಜೆ ಮಾಡಿದ್ದು ಅಂತ ದೇವಸ್ಥಾನ. ಇವತ್ತು ಅರವತ್ತೆಪ್ಪತ್ತು ವರ್ಷ ಆದರೂ ನಡೆದಿಲ್ಲ ಅನ್ನೋದು ಒಂದು ಇದು ಬೇಜಾರು ಇತ್ತು. ಇವಾಗ ಏಪ್ರಿಲ್ ಹತ್ತನೇ ತಾರೀಕು ನಡೀತಾ ಇದೆ. ಅದಕ್ಕೆ ಇವತ್ತು ಪೂರ್ವಭಾವಿಯಾಗಿ ಪಾರ್ವತಿಯವರು, ರೂಪ ಮೇಡಮ್ಮು ಎಲ್ಲರೂ ಇಲ್ಲಿರೋ ಅಂಥ ಎಲ್ಲರೂ ಏನು ಮಾಡಿದ್ರು, ಒಂದು ಪೂಜೆ, ಅದಕ್ಕೆ ಮುಂಚೆ ಒಂದು ಪೂಜೆ, ಕೋಟೆ ಮಾರಮ್ಮ ಒಂದು ಊರಿನ ದೇವತೆ ಪೂಜೆ ಮಾಡಿ ಒಂದು ಮಹಿಳೆಯರಿಗೆ ಬಾಗಿನ ಸೀರೆ ಎಲ್ಲ ಕೊಟ್ಟಿದ್ದಾರೆ. ಇದು ಒಂದು ಮುಂಚಿತವಾಗಿ ಮಾಡಿರೋ ಮಾಡುವಂಥ ಕಾರ್ಯಕ್ರಮ, ಅದನ್ನು ಮಾಡಿದ್ದಾರೆ. ಇವ್ರಿಗೆಲ್ಲ ಅಭಿನಂದನೆಗಳು. ಆಮೇಲೆ ಇವಾಗ ಇಲ್ಲಿ ಬಂದಿರೋವಂಥ ಮಹಿಳೆಯರು ತುಂಬ ಇನ್ನೂರು ಮುನ್ನೂರು ಜನ ಬಂದಿದ್ದರು, ಸುಮಾರು ಇನ್ನೂರು ಜನದ ಮೇಲಿದ್ದರು. ಅವ್ರಿಗೆಲ್ಲ ಒಂದು ಮಾಹಿತಿ ಕೊಟ್ಟಿದ್ದಾರೆ. ಏನಂದರೆ ಇದು ಏಪ್ರಿಲ್ ಹತ್ತನೇ ತಾರೀಕು ಈ ಥರ ನಡೀತಾ ಇದೆ, ಸುಮಾರು ಐದು ಹತ್ತು ಸಾವಿರ ಜನ ಸೇರ್ಬೋದು, ನಿಮ್ಮ ಅಕ್ಕಪಕ್ಕದ ಮನೆಯವ್ರಿಗೆ ಹೇಳಿ ಅಂತೇಳಿ ಅವ್ರಿಗೂ ಒಂದು ಜವಾಬ್ದಾರಿ ಕೊಟ್ಟಿದ್ದಾರೆ, ಅವ್ರಿಗೂ ಮಾಹಿತಿ ತಿಳಿಸಿದ್ದಾರೆ.
ಓಕೆ
ಇದೇನೆಂದರೆ ಒಬ್ಬರಿಂದ ಒಬ್ರಿಗೆ ಪ್ರಚಾರ ಆಗಿ ಈ ಅವತ್ತು ಮೇಡಮ್ ಇದು ಏಪ್ರಿಲ್ ಹತ್ತನೇ ತಾರೀಕು ಎಂಟೂವರೆಗೆ ಶುರು ಆಗುತ್ತೆ.
ಸರ್, ಎಷ್ಟು ಗಂಟೆಯಿಂದ ಶುರುವಾಗಿ ಎಷ್ಟು ಗಂಟೆಯಿಂದ? ಓಕೆ ಓಕೆ
ಮಧ್ಯಾಹ್ನ ಎಲ್ಲ ಇದು ಗಿರಿಜಾ ಕಲ್ಯಾಣ ಮುಗಿಯುತ್ತೆ.
ಹಾಂ
ಮಧ್ಯಾಹ್ನ ಪ್ರಸಾದದ ವ್ಯವಸ್ಥೆ ಇಲ್ಲಿ ಮಾಡಿದ್ದಾರೆ. ಇವಾಗೂ ಶಾಸಕರು ಹೇಳಿದ್ರು ಇಲ್ಲೆಲ್ಲ ಪೆಂಡಲ್ ಹಾಕಿ ಮಾಡೋಣ ಅಂತ.
ಹ್ಮ್ ಹ್ಮ್ ಹ್ಮ್
ಸುಮಾರು ಒಂದು ಹತ್ತು ಸಾವಿರ ಜನ ಸೇರ್ಬೋದು ಅಂದ್ಕೊಂಡಿದ್ದೀವಿ.
ಹ್ಮ್
ಹಾಂ, ಅದು ಇನ್ನೂ ಜಾಸ್ತಿನೂ ಆಗ್ಬೋದು. ಯಾಕೆಂದರೆ ಇದರಲ್ಲಿ ನೀವು ಹೌದು ಹಾಂ ಪ್ರತಿಯೊಂದೂ ಮೇಡಮ್, ಅಡುಗೆಯಿಂದ ಹಿಡಿದು ಕುಡಿಯೋ ನೀರಿನ ವ್ಯವಸ್ಥೆ ಎಲ್ಲ ಇವಾಗಲೇ ಶಾಸಕರು ಮಾಡಿದ್ದಾರೆ.
ಯಾಕಂದ್ರೆ ಇದು ಬೇಸಿಗೆ ಅಲ್ವಾ ಸರ್, ಈ ಕುಡಿಯೋ ನೀರಿನ ವ್ಯವಸ್ಥೆ ಮತ್ತೆ ಚೇರ್ ವ್ಯವಸ್ಥೆ ಎಲ್ಲ.
ಇಲ್ಲಿ ಪೂರ್ತಿ ಪೆಂಡಲ್ಲೂ ಮಾಡಿದ್ದಾರೆ. ಆಮೇಲೆ ಇವಾಗ ಗಿರಿಜಾ ಕಲ್ಯಾಣ ಇಲ್ಲಿ ಮಾಡಬೇಕು ಅಂತ ಹೇಳಿ ಇದು ಮಾಡಿದ್ದಾರೆ. ಇಲ್ಲಿರುವಂಥ ಪೂಜಾರರು, ಇಲ್ಲಿರೋಂಥ ಪುರೋಹಿತರು ಜೊತೆಗೆ ಮೈಸೂರು ಚಾಮುಂಡೇಶ್ವರಿ ಬೆಟ್ಟದಿಂದನೂ ಪುರೋಹಿತರು ಆಗಮಿಕರೆಲ್ಲ ಬರ್ತಾಯಿದ್ದಾರೆ ಮೇಡಮ್. ಇದು ಒಂದು ಅಪರೂಪದ, ಈ ವರ್ಷ ಶಾಸಕರು ಮಾಡ್ತಾವ್ರೆ. ಆಮೇಲೆ ಮುಂದೆ ಒಂದು ಪ್ರತಿ ತಿಂಗಳು ಮಾಡ್ತಾರೆ, ಅವ್ರವ್ರ ವೈಯಕ್ತಿಕವಾಗಿ ಮಾಡುವಂಥದ್ದು, ನಿಂತಿರೋದನ್ನು ಒಂದು ಆರಂಭ ಮಾಡ್ತಾಯಿದ್ದಾರೆ. ಈ ಆರಂಭ ಮಾಡ್ತಾ ಇರೋದು ಮುಂದುವರ್ಸ್ಕೊಂಡು ಹೋಗುವಂಥದ್ದು ಜವಾಬ್ದಾರಿ ನಮ್ಮ ಕೆಂಗೇರಿ ಜನರಿಗೂ ಇದೆ, ನಮ್ಮ ಯಶವಂತಪುರ ಕ್ಷೇತ್ರದ ಜನರಿಗೂ ಇದೆ ಮೇಡಮ್. ನಮಸ್ಕಾರ.
Thank you.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಇವತ್ತಿನ ಮುಖ್ಯ ಉದ್ದೇಶ ಏನಾಗಿತ್ತು ಅಂತಂದರೆ, ಈ ಒಂದು ಮಾರ್ಚ್ ಎಂಟನೇ ತಾರೀಕು ಮಹಿಳಾ ದಿನಾಚರಣೆ ಅಂತ ಆಚರಿಸ್ತೀವಿ. ಆದರೆ ನಾವು ಈ ಸರಿ ನಮ್ಮ ವಾರ್ಡ್ನಲ್ಲಿ, ಅಂದರೆ ಬ್ಲಾಕ್ನಲ್ಲಿ, ಯಶವಂತಪುರ ಕ್ಷೇತ್ರದಲ್ಲೇ ಒಂದು ವಿಭಿನ್ನ ರೀತಿಯಲ್ಲಿ ನಾವು ಒಂದು ಆಚರಣೆ ಮಾಡಬೇಕು ಅಂತ ಮನಸ್ಸಿಟ್ಟು ಈ ಒಂದು ಒಂದು ಮೂವತ್ತೈದು ನಲವತ್ತು ಜನ ಹೆಣ್ಮಕ್ಳುಗಳಿಗೆ ಮಡಲ್ ತುಂಬಿ ಅಂತಂದರೆ ಮಡ್ಲಕ್ಕಿನ ಕೊಟ್ಟು ಮುತ್ತೈದೆಯರಿಗೆ ಒಂದು ವಿಭಿನ್ನ ರೀತಿಯಲ್ಲಿ ಮಾಡಬೇಕು ಅಂತ ಮಾಡಿದ್ವಿ. ಇದಕ್ಕೆ ನಮ್ಮ ಜನಪ್ರಿಯ ಶಾಸಕರಾದಂಥ ಎಸ್ ಟಿ ಸೋಮಶೇಖರ್ ಅವರ ಸಹಕಾರ, ಹಾಗೆ ನಮ್ಮ ಶಿವಕುಮಾರ್, ಚಾಮುಂಡಿ ಶಿವಕುಮಾರ್ ಅಂತ ಇದ್ದಾರೆ, ಅವರು ಸಹ ಮತ್ತು ಎಲ್ಲ ಮುಖಂಡರು ಸಹ ಇದನ್ನು ನಮಗೆ ಜೊತೆಯಲ್ಲಿ ನಿಂತು ಒಂದು ಮಾರ್ಗದರ್ಶನ ಕೊಟ್ಟಿದ್ದಾರೆ. ಎಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಇವತ್ತು ಮಾರಮ್ಮ ದೇವಸ್ಥಾನ, ಕೋಟೆ ಮಾರಮ್ಮನ ದೇವಸ್ಥಾನದಲ್ಲಿ ನಾವು ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೀವಿ. ಆ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲರಿಗೂ ನಾನು ಕೃತಜ್ಞತೆಯನ್ನು ಅರ್ಪಿಸ್ತೀನಿ. ಹಾಗೆ ಬರುವಂತಹ ಏಪ್ರಿಲ್ ಹತ್ತನೇ ತಾರೀಕು ಗಿರಿಜಾ ಕಲ್ಯಾಣೋತ್ಸವ ಇದೆ. ಅರವತ್ತೈದು ಎಪ್ಪತ್ತು ವರ್ಷಗಳ ನಂತರ ಇದೊಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಸಮಸ್ತ ಯಶವಂತಪುರ ಕ್ಷೇತ್ರದ ಜನರೆಲ್ಲರೂ ಸೇರಿ ಈ ಒಂದು ಹಬ್ಬನ, ಒಂದು ಪೂಜೆನ ನಾವು ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂತ ಎಲ್ಲರಲ್ಲೂ ಕೇಳ್ಕೊಳ್ತೀನಿ. Thank you so ಮಚ್.
ಸುಮಾರು ಎಷ್ಟು ಮಹಿಳೆಯರು ಬಂದಿದ್ರು?
ಸುಮಾರು ಒಂದು ಇನ್ನೂರು ಜನ ಮಹಿಳೆಯರು ಬಂದಿದ್ರು ಮೇಡಮ್. ಇದರಲ್ಲಿ ಒಂದು ನಾವು ಐವತ್ತು ಅರವತ್ತು ಜನ ಹೆಣ್ಮಕ್ಳುಗಳಿಗೆ ಒಂದು ಬಾಗಿನ ಅರ್ಪಿಸುವಂಥ ಕಾರ್ಯಕ್ರಮನ ಮಾಡಿದ್ವಿ. ಇದಕ್ಕೆ ಎಲ್ಲರೂ ಕೈ ಜೋಡಿಸಿದ್ದಾರೆ.
ತಮ್ಮ ಹೆಸರು? ನಿಮ್ಮ
ನನ್ನ ಹೆಸರು ಪಾರ್ವತಿ ಅಂತ ಅಂದ್ಬಿಟ್ಟು ನಾನು ಕೆಂಗೇರಿ ಬ್ಲಾಕ್ ಪ್ರಧಾನ ಕಾರ್ಯದರ್ಶಿಯಾಗಿ ಜವಾಬ್ದಾರಿಯನ್ನು ನಿರ್ವಹಿಸ್ತಾ ಇದ್ದೀನಿ. ನಾನು ಇದನ್ನ ಪೋಸ್ಟ್ ಅಂತ ತಿಳ್ಕೊಳ್ಳಲ್ಲ, ನಾನು ಇದನ್ನ ನಮಗೆ ನಮ್ಮ ಸಾಹೇಬರು ಕೊಟ್ಟಿರೋಂಥ ಜವಾಬ್ದಾರಿ ಅಂತ ತಿಳ್ಕೊಂಡು ಎಲ್ಲ ನನ್ನ ಹೆಣ್ಮಕ್ಳುಗಳ ಪರವಾಗಿ ನಿಂತು ಕೆಲಸ ಮಾಡ್ತಾ ಇದ್ದೀನಿ madam.
Thank you, thank you.
Thank you.